ಗಾಡಿ ಕ್ಲೀನ್ ಮಾಡಿಕೊಂಡು ಸಿ ಎನ್ ಜಿ ಬಂಕ್ ಕಡೆ ಹೊರಟ್ವಿ ನಾವು ಸಿ ಎನ್ ಜಿ ಹಾಕ್ಸ್ಕೊಳಕ್ಕೆ. ಇವತ್ತು ಗಾಡಿಗೆ ಸ್ವಲ್ಪ ಹಿಂದ್ಗಡೆ ಸ್ಟೀಲ್ ಬಂಪರ್ ಹಾಕ್ಸ್ಬೇಕು, ಹಂಗಾಗಿ ಸ್ವಲ್ಪ ಬೇಗ ಟಾರ್ಗೆಟ್ ಮುಗಿಸ್ಕೊಂಡು ಹಾಕ್ಸೋಕೆ ಹೋಗೋಣ ಅಂದ್ಕೊಂಡು ಫಸ್ಟ್ನೇ ಡ್ಯೂಟಿ ಎತ್ಕೊಂಡೆ ವೈಟ್ ಫೀಲ್ಡ್ ಕಡೆ ಹೋಗ್ಬಿಟ್ಟು ಅವ್ರನ್ನ ವೈಟ್ ಫೀಲ್ಡ್ ಕಡೆ ಡ್ರಾಪ್ ಮಾಡಿಬಿಟ್ಟು ಹೊಟ್ಟೆ ಹಸಿತಾ ಇತ್ತು, ಹೋಗ್ಬಿಟ್ಟು ಟಿಫನ್ ಮಾಡಿಕೊಂಡು ಶಿಸ್ತಾಗಿ ಅಲ್ಲಿಂದ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು ಮತ್ತೆ ವೈಟ್ ಫೀಲ್ಡಿಂದ ಏರ್ಪೋರ್ಟ್ ಕಡೆ ಕೊಟ್ಟ. ಯಾಕಂದರೆ ನಾವು ಖಾಲಿ ಹೋಗಬೇಕು, ಬಂಪರ್ ಹಾಕ್ಸ್ಬೇಕು ಅಂದರೆ ಬೇಡ ಅಂದ್ಕೊಂಡು ಅಲ್ಲಿಂದ ಹೋಗಿ ಏರ್ಪೋರ್ಟಿಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಶಿಸ್ತಾಗಿ ಬ್ಯಾಕ್ ಡ್ಯೂಟಿ ಕೊಟ್ಟ. ಬೇಕಾಗಿಲ್ಲ ಅವನ ಅಮ್ಮನ ಎತ್ತು ಅಂದ್ಕೊಂಡು ಅವನು ಕೊಡೋ ರೇಟ್ಗೆ ಯಾವನು ಮಾಡ್ತಾನೆ ಅಂತಂದು ಮುಂಚೆ ಮಾಡ್ತಾಯಿದ್ದೆ. ಇವಾಗ ಏರ್ಪೋರ್ಟ್ ಬ್ಯಾಕ್ ಡ್ಯೂಟಿ ಎಷ್ಟೇ ಕೊಟ್ಟರು ಮಾಡಲ್ಲ, ಏರ್ಪೋರ್ಟ್ ಕಡೆ ಬರ್ತಾನೆ ಇಲ್ಲ ನಾನು. ಆದರೆ ಬಂಪರ್ ಹಾಕ್ಸ್ಬೇಕು, ಮತ್ತೆ ಅವನು ಖಾಲಿ ಹೋಗೋದು ಅಲ್ಲಿಂದ ಬಂದಿರೋ ಕೆಲಸ ಆದರೂ ಆಗಲಿ ಅಂದ್ಕೊಂಡು ಸಿ ಎನ್ ಜಿ ಅಮೌಂಟ್ ಆಗುತ್ತೆ ಅಂದ್ಕೊಂಡು ಬಂದು ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಬಂಪರ್ ಹಾಕ್ಸೋದಕ್ಕೆ ಬಂದ್ವಿ. ನೋಡಿದ್ರೆ ನಾಲ್ಕೈದು ಗಾಡಿ ಇದ್ವು, ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕು ಅಂದ್ಕೊಂಡು ವೆಯ್ಟ್ ಮಾಡಿ ಮಾಡಿ ನೋಡಿದ್ರೆ ಐಟಮ್ ಎಲ್ಲ ತುಂಬ ಚೆನ್ನಾಗಿದ್ವು. ನೋಡಿದೆ ರೆಡಿ ಮಾಡ್ತಾಯಿದ್ರು, ಮೂರುವರೆ ಸಾವಿರ ಅಂತೆ. ಪರವಾಗಿಲ್ಲ, ಗಾಡಿ ಸೇಫ್ಟಿಯಾಗಿರುತ್ತೆ ಅದು ಹಾಕ್ಸಿದ್ರೆ. ಇಲ್ಲಾಂದರೆ ಹಿಂದ್ಗಡೆ ಸುಮ್ಮನೆ ನಂದೊಂದು ಇರಲಿ ನಂದೊಂದು ಇರಲಿ ಅಂತಂದು ಬಂದು ಎಡ್ತಾನೆ ಇರ್ತಾರೆ, ಸುಮ್ಮನೆ ಗಾಡಿ ಡ್ಯಾಮೇಜ್ ಆಗ್ತಾ ಇರ್ತದೆ. ಅದು ಇದ್ದರೆ ಸ್ವಲ್ಪ ಸೇಫ್ಟಿ ಅಂತಂದು ಹಾಕ್ಸೋದಕ್ಕೆ ರೆಡಿ ಮಾಡಿಸ್ತಾ ಇದ್ದೆ. ಇನ್ನೇನು ಇನ್ನೊಂದೆರಡು ಗಾಡಿ ಇತ್ತು, ಹೋಗ್ಬಿಟ್ಟು ಅಲ್ಲೇ ಟೀ ಕುಡ್ಕೊಂಡು ಇನ್ನು ಎಲ್ಲರದ್ದು ಆಯಿತು. ನಮ್ಮ ಗಾಡಿನೂ ಪಾಯಿಂಟಿಗೆ ಹಾಕ್ಬಿಟ್ಟು ಫಿಟ್ ಮಾಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬಂಪರ್ ಮಾತ್ರ ಸಖತ್ತಾಯ್ತು, ತುಂಬ ಇಷ್ಟ ಆಯಿತು. ನಾಲ್ಕು ಜನ ಅಲ್ಲ, ಮೂರು ಜನ ನಾಲ್ಕು ಜನ ನಿಂತ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ಟೈಟ್ ಫಿಟ್ಟಿಂಗಾಗಿ ಚೆನ್ನಾಗಿ ಮಾಡಿದ್ರು. ನೋಡ್ತಾ ಇರ್ಬೋದು ನೀವೇ. ಇನ್ನು ಅಳತೆ ಎಲ್ಲ ತೊಗೊಂಡು ವೆಲ್ಡಿಂಗ್ ಎಲ್ಲ ಮಾಡಿಬಿಟ್ಟು ಇನ್ನು ಗಾಡಿ ಫಿಟ್ ಮಾಡಿದ್ರು. ಅಲ್ಲಿಂದ ಮತ್ತೆ ಮನೆ ಕಡೆ ಖಾಲಿ ಹೋಗ್ಬೇಕಲ್ಲ ಅಂದ್ಕೊಂಡು ಡ್ಯೂಟಿ ಆನ್ ಮಾಡಿದೆ. ಶಿಸ್ತಾಗಿ ಇಂದಿರಾನಗರ್ಗೆ ಬಿತ್ತು, ಭೈರಪ್ಪನಹಳ್ಳಿಗೆ. ಅಲ್ಲಿಂದ ಅವ್ರನ್ನ ಡ್ರಾಪ್ ಮಾಡಿ ಮನೆ ಕಡೆ ಹೊರಟ್ವಿ.